ಕನ್ನಡ ಶಾಲೆಗಳನ್ನ ತೆಗಿಯೋಕೆ ಅಂತಾನೆ ಈ ಮೂವಿ ಮಾಡಿರೋದು. ಎಲ್ಲರೂ ಬಂದು ಈ ಮೂವಿನ ದಯವಿಟ್ಟು ನೋಡಿ, ಚೆನ್ನಾಗಿದೆ ಮೂವಿ.
ಅಷ್ಟೇ, ಚೆನ್ನಾಗಿದೆ, ಚೆನ್ನಾಗಿದೆ, ಮೆಸೇಜ್ ಚೆನ್ನಾಗಿದೆ.
ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಸರ್ಕಾರಿ ಶಾಲೆ ಉಳಿಸ್ಬೇಕು ಸರ್, ಅದೇ ಇರೋದು ತುಂಬ ಮುಖ್ಯ.
ಮೂವಿ ನೋಡಬೇಕು, ಮೂವಿ ನೋಡಿ.
ಚೆನ್ನಾಗಿದೆ ಸರ್ ಮೂವಿ, ಎಂಟರ್ಟೈನ್.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ. ಸ್ಟೋರಿ ಚೆನ್ನಾಗಿದೆ. ಗೌರ್ಮೆಂಟ್ ಸ್ಕೂಲ್ ಓಪನ್ ಮಾಡ್ಬೇಕನ್ನೋದು ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಆ ಮಕ್ಕಳು ಆಕ್ಟಿಂಗ್ ಮಾಡಿದ್ರೆ ತುಂಬಾ ಇಷ್ಟ ಆಯ್ತು.
ಶಿಕ್ಷಣ ಮುಖ್ಯ ಅಂತ ತೋರಿಸ್ತಾ ಇದೆ ಸಿನಿಮಾ. ಶಿಕ್ಷಣ ಮುಖ್ಯ, ಇಂಪಾರ್ಟೆಂಟ್ ಶಿಕ್ಷಣ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Good message, nice movie, nice movie, thank you, nice. ಹಾ, ಇಷ್ಟ ಆಯ್ತು.
ಇಷ್ಟ ಆಯ್ತು, ಚೆನ್ನಾಗೈತೆ ಮಕ್ಕಳದು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸ್ಕೂಲ್ದೇ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಗುರಿ ಅಂತ ಒಂದು ಟೈಟಲ್ ಇಟ್ಟು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಫಿಲ್ಮ್ ನೋಡ್ತಾ ಇದ್ರೆ ತುಂಬ ತುಂಬ ಖುಷಿ ಆಗುತ್ತೆ. ಆ ಎರಡು ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಗೌರ್ಮೆಂಟಿಗೆ ಒಂದು ಸವಾಲು ಇದು. ಎಲ್ಲೆಲ್ಲಿ ಹಳ್ಳಿಗಳು ಸ್ಕೂಲ್ ಬಂದಾಗಿದ್ದಾವೆ, ಮತ್ತೆ ವಾಪಸ್ ರೀ ಓಪನ್ ಆಗ್ಬೇಕಂತ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರ್ ಬಂದು ಇಂಥ ಫಿಲ್ಮ್ಗಳು ಬರಲ್ಲ ಅಂತ ಜನ ತುಂಬ ಜನ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಫಿಲ್ಮ್, ತುಂಬ ಖುಷಿ ಆಯಿತು ನೋಡ್ಬಿಟ್ಟು. ನನಗೆ ಕಣ್ಣಲ್ಲಿ ನೀರು ಬರುತ್ತೆ ಫಿಲ್ಮ್ ನೋಡ್ತಾ ಇದ್ರೆ, ಅಷ್ಟು ಕಣ್ಣಲ್ಲಿ ನೀರು ಬರುತ್ತೆ ಆ ಮಕ್ಕಳಿಂದ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸ್ಕೂಲ್ ಬಂದಾಗಿದ್ದಾವಲ್ಲ, ತಿರ್ಗಾ ಈ ಫಿಲಮಿಂದ, ಈ ಗುರಿ ಮೂವಿಯಿಂದ ನೋಡ್ಕೊಂಡ್ಬಿಟ್ಟು ಅಗೇನ್ ಓಪನ್ ಆಗ್ಬೇಕಂತ ಕೇಳ್ಕೊತೀನಿ ಅಷ್ಟೇ. Thank you so much.
Movie ಚೆನ್ನಾಗಿದೆ. ಎಲ್ಲ ಮಕ್ಕಳು, ತಂದೆ, ಪೇರೆಂಟ್ಸ್ ಎಲ್ಲ ಕರ್ಕೊಂಡ್ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಅದೇ ಕನ್ನಡ ಮೀಡಿಯಂ ಬಗ್ಗೆ ಇರೋದು ಒಪಿನಿಯನ್ ಗುಡ್.
ತುಂಬ ಚೆನ್ನಾಗಿದೆ ಮೂವಿ. ಇವಾಗ ಎಸ್ಪೆಷಲಿ ಇದು ರಿಯಾಲಿಟಿನೇ. ಗೌರ್ಮೆಂಟ್ ಸ್ಕೂಲೆಲ್ಲ ಎಲ್ಲ ಮುಚ್ಚೋಗ್ತಾ ಇದೆ. ದಯವಿಟ್ಟು ಎಲ್ಲ ಓಪನ್ ಮಾಡಬೇಕು. ಒಂದು ಮಗು ಬಂದರೂ ಶಾಲೆ ಓಪನ್ ಮಾಡಿ ಎಜುಕೇಷನ್ ಕೊಡಬೇಕು. ಅದು ಎಲ್ಲ ಮುಚ್ಚೋಕ್ಕಿಂತ ಓಪನ್ ಮಾಡೋದು ಒಳ್ಳೆ, ತುಂಬ ಒಳ್ಳೆಯದು.
ಈಗಿನ ಜನ್ರೇಷನ್ಗೆ ಇದು ತುಂಬಾ ಚೆನ್ನಾಗಿದೆ ಮೂವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಬೇಕು. ಫ್ಯಾಮಿಲಿ ನೋಡುವಂತ ಮೂವಿ, ಸೂಪರ್.
ಕನ್ನಡ ಬಗ್ಗೆನೇ ಇರೋದು. ಕನ್ನಡ ಶಾಲೆ ಉಳಿಬೇಕು. ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಇವಾಗ ಎಜುಕೇಷನ್ ಅನ್ನೋದು ಒಂದು ಬಿಸ್ನೆಸ್ ಆಗಿದೆ. ಇದರಿಂದ ಆದರೂ ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳೆಲ್ಲ ಉಳಿಬೇಕು ಸರ್. Thank you. ಚೆನ್ನಾಗಿದೆ, ಹಾರ್ಟ್ಲಿ welcome, ಚೆನ್ನಾಗಿದೆ ಸರ್.
ಸರ್, ಫಿಲಮ್ ಚೆನ್ನಾಗಿದೆ ಸರ್. ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಇದು ಮಾಡಿದ್ದಾರೆ, ಒಂದು ಉಳಿಸ್ಬೇಕು ಅಂತ, ತೊಂದರೆ ಆದರೆ ಏನು ಇದಾಗುತ್ತೆ ಅನ್ನೋದು ತೋರಿಸಿದ್ದಾರೆ. ಮತ್ತು ಒಂದು ದೃಢ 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 ನಿರ್ಧಾರ ಇದ್ದರೆ ನಮ್ಮದು ಗುರಿನ ಏನು ಬೇಕಾದ್ರೂ ತಲುಪ್ಬೋದು ಅನ್ನೋದು, ಒಂದು ಚಿಕ್ಕ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಒಂದು ದೃಢ ನಿರ್ಧಾರ ಇದ್ದರೆ ಗುರಿನ ತಲುಪೋದು ಎಷ್ಟೇ ಕಷ್ಟ ಆದರೂ ಅಂತ ಚೆನ್ನಾಗಿ ಮಾಡಿದ್ದಾರೆ ಫಿಲಮ್, ತುಂಬ ಚೆನ್ನಾಗಿದೆ.
ಮೂವಿ ವಾಸ್ ಗುಡ್, ಚೆನ್ನಾಗಿದೆ. ಆ ಮೂವಿಲಿ ಮೂವಿಲಿ ಏನು ಇಷ್ಟ ಆಯಿತು ಅಂದರೆ, ಒಬ್ಬ ಕಾಮನ್ ಮ್ಯಾನು ಏನೇನು ಮಾಡ್ಬೋದು, ಹಾರ್ಡ್ ವರ್ಕಿಂದ ಏನೇನು ಮಾಡ್ಬೋದು. ಜಸ್ಟ್ ಜಸ್ಟ್ ಸ್ಮಾಲ್ ಪೀಪಲ್ ನಾನು ತಂದಿದ್ದು ಜಸ್ಟ್ ಮೂವಿ ಹೆಂಗೆ ಅವ್ರಿಗೂ ಅರ್ಥ ಆಗಲಿ, ಲೈಫ್ ಜನ್ರೇಷನ್ ಹೆಂಗಿದೆ ಅಂತ. ಆ್ಯಂಡ್ ಎ ಸ್ಮಾಲ್ ಕಿಡ್ಸ್, ನಾವು ಬಾ ಕಾಮನ್ ಪೀಪಲ್ ಇಂದ ಕಾಮನ್ ಪೀಪಲ್ ಏನೇನು ಮಾಡ್ಬೋದು, ಹಾರ್ಡ್ ವರ್ಕಿಂದ ಏನೇನು ಮಾಡ್ಬೋದು ಅಂತ that showed that. Thank you.
ತುಂಬ ಇಷ್ಟ ಆಯ್ತು. ಹಾಂ, ಆ್ಯಕ್ಟಿಂಗು.
ಫಸ್ಟು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಏನೋ ಎಕ್ಸ್ಪೆಕ್ಟ್ ಮಾಡಿಕೊಂಡು ಈ ಸಿನಿಮಾ ಮಾಡಿದ್ವಿ. ಇದು ನಿಜವಾಗ್ಲೂ ತುಂಬ ಚೆನ್ನಾಗಿ ಹೋಗ್ತಿದೆ. ಕೆ ಆರ್ ಪುರಂ ಕಡೆ ಒಂದು ಎರಡು ಮೂರು ಥಿಯೇಟ್ರ್ ಹೌಸ್ಫುಲ್ ಆಗಿದೆ. ಸ್ಕೂಲ್ ಮಕ್ಕಳು, ಕಾಲೇಜ್ ಸ್ಟೂಡೆಂಟ್ಸು ಎಲ್ಲ ಬಂದು ಈ ಸಿನಿಮಾನ ನೋಡಿ ತುಂಬ ನಮಗೆ ಪ್ರೋ ಹೆಲ್ಪ್ ಮಾಡ್ತಿದ್ದಾರೆ. ಆ, ಅದೇ ಥರ ಪಬ್ಲಿಕ್ಕು ಎಲ್ಲರೂ ಇದು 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 ಒಂದು ಮಕ್ಕಳ ಸಿನಿಮಾ ಅನ್ನೋದು ಬಿಟ್ಟು ಒಂದು ಕಂಟೆಂಟ್ ಸಿನಿಮಾ ಇದು ನೋಡಬೇಕು, ಬಡ ಮಕ್ಕಳಿಗೆ ಹೆಲ್ಪ್ ಆಗಬೇಕು. ಸೊ ನೀವು ನೋಡಿ ಈ ಸಿನಿಮಾದ ಏನು ರಿವ್ಯೂ ಇದೆಯೋ ಒರಿಜಿನಲ್, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ. ಯಾಕಂದರೆ ಈ ಸಿನಿಮಾ ಸ್ಕೂಲ್ ಮಕ್ಕಳಿಗೋಸ್ಕರ ಮಾಡಿರೋದು. ಈ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೇನೆ.
ಶಾಲಾ ಮಕ್ಕಳೆಲ್ಲ ಈ ಸಿನಿಮಾ ನೋಡಿ ತುಂಬಾ ಇಷ್ಟಪಟ್ಟಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಅವಾಗ?
ಅದೇ ಆ ಮಕ್ಕಳು ಅವ್ರ ವಿಡಿಯೋ ನಿಮಗೆ ನೋಡಿ ಆನ್ಲೈನಲ್ಲಿ ಬರ್ತಾ ಇದೆ. ಆ ಮಕ್ಕಳೆಲ್ಲ ಎಷ್ಟು ಖುಷಿ ಆಗ್ತಿದ್ದಾರೆ. ಅವ್ರು ಹೋಗಿ ಹೇಳಿ ನಾಳೆ ಎಂಟು ಸ್ಕೂಲ್ ಬರ್ತಿದ್ದಾರೆ. ಆ ಥಿಯೇಟ್ರ್ ಮತ್ತೆ ಹೌಸ್ಫುಲ್ ಆಗಿದೆ. ಸೊ ಇದು ಹಿಂಗೆ ಕಂಟಿನ್ಯೂ ಆಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಟರ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳೆಲ್ಲ ಬಂದು ಸಿನಿಮಾ ನೋಡಬೇಕು, ಅವ್ರ ಪೇರೆಂಟ್ಸ್ ಎಲ್ಲ ಕರ್ಕೊಂಬಂದು ಸಿನಿಮಾನ ತೋರಿಸ್ಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆಮೇಲೆ ಇವ್ರ ಮಗ ಕೂಡ ಆ್ಯಕ್ಟ್ ಮಾಡಿದ್ದಾನೆ, ಒಂದು ತುಂಬ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾನೆ. ಎಲ್ಲ ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ.